ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸಿನಿಮಾ ರಂಗದಲ್ಲಿ ತಂದೆ ತಾಯಿ ಅಥವಾ ಚಿಕ್ಕಪ್ಪ ದೊಡ್ಡಪ್ಪ ಅಷ್ಟೇ ಯಾಕೆ, ಬಂಧು ಬಳಗದಲ್ಲಿ ಯಾರೇ ದೊಡ್ಡ ಸ್ಟಾರ್ ಆದರೂ ಅವರನ್ನ ಫಾಲೋ ಮಾಡೋರೇ ಹೆಚ್ಚು. ಅಪ್ಪ ಅಮ್ಮ ಕಲಾವಿದರಾದ್ರಂತೂ ಮುಗ್ದೇ ಹೋಯ್ತು. ಅವರ ಮಕ್ಕಳು ಮುಂದೇನಾಗ್ತಾರೆ ಅನ್ನೋದನ್ನ ಈಗಲೇ ಊಹಿಸಬಹುದು. ಯಾಕಂದ್ರೆ ಡಾಕ್ಟರ್ ಮಕ್ಕಳು ಡಾಕ್ಟರ್ ಆಗ್ತಾರೋ ಇಲ್ವೋ, ಇಂಜಿನಿಯರ್ ಮಕ್ಕಳು ಇಂಜಿನಿಯರ್ ಆಗ್ತಾರೋ ಇಲ್ವೋ ಗೊತ್ತಿಲ್ಲ. ಆದರೆ ರಾಜಕಾರಣಿಗಳ ಮಕ್ಕಳು ಹಾಗೂ ಸಿನಿಮಾ ರಂಗದಲ್ಲಿರುವ ಮಕ್ಕಳು ಮಾತ್ರ ಅಪ್ಪ ಅಮ್ಮನ ಹಾದಿಯನ್ನೇ ಹಿಡಿಯೋದು. ಇದು ನೂರಕ್ಕೆ ನೂರು ಸತ್ಯವೂ ಹೌದು. ಉದಾಹರಣೆಗೆ ದೊಡ್ಡ ಮನೆಯನ್ನೇ ತಗೊಳ್ಳಿ. ಅಣ್ಣವರಾದ ಮೇಲೆ ಅವರ ಮಕ್ಕಳು, ಈಗ ಮೊಮ್ಮಕ್ಕಳು, ಮೂರನೇ ತಲೆಮಾರಿನ ಯುವರಾಜ್ ಕುಮಾರ್ ಕನ್ನಡ ಸಿನಿಮಾ ರಂಗದಲ್ಲಿ ಮೆರೆದಾಡ್ತಿದ್ದಾರೆ. ಇದನ್ನೆಲ್ಲ ಈಗ ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ಈ ಹಿಂದೆ ಎಲ್ಲ ಹೇಗಿತ್ತು ಅಂದ್ರೆ, ನಟ ನಟಿಯರ ಗಂಡ್ಮಕ್ಳು ಮಾತ್ರ ಸಿನಿಮಾ ರಂಗಕ್ಕೆ ಬರ್ತಿದ್ರು. ಹೆಣ್ಮಕ್ಳು ಅಪ್ಪ ಅಮ್ಮನ ಹಾದಿ ಹಿಡಿತಾ ಇದ್ದಿದ್ದು ತುಂಬಾ ಕಮ್ಮಿ. ಆದ್ರೀಗ ಟ್ರೆಂಡ್ ಬದಲಾಗಿದೆ. ಸ್ಟಾರ್ಸ್ಗಳ ಹೆಣ್ಮಕ್ಳು ಕೂಡ ಸಖತ್ ಸದ್ದು ಮಾಡ್ತಿದ್ದಾರೆ. ಅಂಥವರಲ್ಲಿ ನಟಿ sudarani ಮಗಳು ಕೂಡ ಒಬ್ರು. ಆತ್ಮೀಯರೇ, sudarani ಮಗಳು ಕನ್ನಡ ಸಿನಿಮಾ ರಂಗಕ್ಕೆ ಆಗ ಬರ್ತಾರೆ ಈಗ ಬರ್ತಾರೆ ಅನ್ನೋ ಸುದ್ದಿ ವರ್ಷಗಳ ಹಿಂದಿನಿಂದಲೂ ಹರಿದಾಡ್ತಾ ಇದೆ. ಆದ್ರೆ ಅದ್ಯಾವುದು ಸತ್ಯ ಆಗಿರ್ಲಿಲ್ಲ. ಈಗೊಂದು ಹೊಸ ಸುದ್ದಿ ಹೊರಬಿದ್ದಿದೆ. ನಟಿ sudarani ಮಗಳ ಬದುಕಲ್ಲಿ ಹೊಸ ಮನ್ವಂತರ ಶುರುವಾಗಿದೆಯಂತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಆರು ತಿಂಗಳ ಹಿಂದಷ್ಟೇ ನೆನಪಿರಲಿ ಪ್ರೇಮ್ ಪುತ್ರಿ ಅಮೃತ ಪ್ರೇಮ್ ಟಗರುಪಲ್ಯ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ರು. ಕನಸಿನ ರಾಣಿ ಮಾಲಾಶ್ರೀ ಮಗಳು ಮೊದಲ ಸಿನಿಮಾದಲ್ಲೇ ದೊಡ್ಡ ಸಕ್ಸಸ್ ಕಂಡಿದ್ರು. ದರ್ಶನ್ ಅಭಿನಯದ ಕಾಟೇರ ಸಿನಿಮಾ ಮೂಲಕ ಮಾಲಾಶ್ರೀ ಮಗಳು ಈಗಾಗಲೇ ಬಣ್ಣದ ಲೋಕಕ್ಕೆ ಪರಿಚಯ ಆಗಿದ್ದಾಗಿದೆ. ಈಗೇನಿದ್ರು ಇನ್ನಿಬ್ಬರದಷ್ಟೇ ಬಾಕಿ. ಒಂದು ಹಿರಿಯ ನಟಿ ಶ್ರುತಿ ಮಗಳು ಗೌರಿ, ಇನ್ನೊಬ್ಬರು sudarani ಪುತ್ರಿ ನಿಧಿ. ನಿಧಿ ಬಗ್ಗೆ ಒಂದಿಷ್ಟು ಸುದ್ದಿ ಆಗ್ತಾ ಇದೆ. ಶೀಘ್ರದಲ್ಲೇ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರಂತೆ. ಇಂತಹದ್ದೊಂದು ಸುದ್ದಿ ಸಿನಿಮಾ ವಲಯದಲ್ಲಿ ಓಡಾಡ್ತಾ ಇದೆ. ಆತ್ಮೀಯರೇ, sudarani ಮಗಳಿಗೆ ಅಭಿನಯ ಅನ್ನೋದು ರಕ್ತಗತವಾಗೇ ಬಂದಿದೆ. ತಾಯಿ ಮೊದಲೇ ಕಲಾ ಅಭಿನೇತ್ರಿ. ಹಾಗಂತ ನಿಧಿ ಸುಮ್ಮನೆ ಕೂತಿಲ್ಲ. ಸಿನಿಮಾ ರಂಗಕ್ಕೆ ಕಾಲಿಡೋದಕ್ಕೆ ಮೊದಲು ಸಕಲ ತಯಾರಿಯನ್ನೇ ಮಾಡ್ಕೊಂಡಿದ್ದಾರೆ. ಆತ್ಮೀಯರೇ, ಭರತನಾಟ್ಯವನ್ನ ಕಲಿತಿರೋ sudarani ಮಗಳು ನೃತ್ಯ ಕಲೆಯಲ್ಲಿ ಎತ್ತಿದ ಕೈ. ಸದ್ಯಕ್ಕೀಗ ನಟನೆ ಮೇಲೆ ಹೆಚ್ಚಿನ ಗಮನ ಹರಿಸ್ತಿರೋದ್ರಿಂದ ನಟನಾ ತರಬೇತಿಯನ್ನೇ ಪಡಿತಿದ್ದಾರಂತೆ. ಇದರ ಮಧ್ಯೆ sudarani ಮಗಳಿಗೆ ಒಳ್ಳೊಳ್ಳೆ ಆಫರ್ ಕೂಡ ಹುಡ್ಕೊಂಡು ಬರ್ತಾ ಇದ್ದು, ಕನ್ನಡದ ಯುವ ನಾಯಕನ ಸಿನಿಮಾ ಒಂದಕ್ಕೆ ಆಫರ್ ಸಿಕ್ಕಿದೆಯಂತೆ. ಆದರೆ ಈ ಬಗ್ಗೆ sudarani ಕಡೆಯಿಂದ ಈವರೆಗೂ ಅಧಿಕೃತವಾದ ಮಾಹಿತಿ ಹೊರಬಿದ್ದಿಲ್ಲ. ಎಲ್ಲವೂ ಫೈನಲ್ ಆದಮೇಲೆ, ಸಿನಿಮಾ ಶೂಟಿಂಗ್ ಶುರುವಾದ ಮೇಲೆ ಅನೌನ್ಸ್ ಮಾಡಬೇಕು ಅಂದ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ.
ಆದರೆ ತಮ್ಮ ಮಗಳು ಹೀರೋಯಿನ್ ಆಗ್ತಿರೋ ಬಗ್ಗೆ ಮಾತ್ರ sudarani ಎಲ್ಲೂ ಮಾತನಾಡ್ತಿಲ್ಲ. ಆತ್ಮೀಯರೇ, sudarani ಮಗಳ ಬಗ್ಗೆ ಇಂಥ ಸುದ್ದಿಗಳು ಹರಿದಾಡೋದು ಮೊದಲೇನಲ್ಲ. ಹೆಚ್ಚು ಕಡಿಮೆ ಆರು ವರ್ಷಗಳ ಹಿಂದೆ sudarani ಮಗಳನ್ನ ಹೀರೋಯಿನ್ ಮಾಡೋದಕ್ಕೆ ಜೋಗಿ ಪ್ರೇಮ್ ಮುಂದಾಗಿದ್ರು ಅನ್ನೋ ಸುದ್ದಿಯಾಗಿತ್ತು. ರಕ್ಷಿತಾ ಪ್ರೇಮ್ ಅವರ ಸಹೋದರ ರಾಣಾ ನಟಿಸ್ತಾ ಇದ್ದ ಮೊದಲ ಸಿನಿಮಾ ಏಕ್ಲವ್ಯಾಗೆ sudarani ಪುತ್ರಿಯೇ ನಾಯಕಿ ಅಂತ ವರದಿಗಳಾಗಿತ್ತು. ಈ ಸಿನಿಮಾದಲ್ಲಿ sudarani ಪುತ್ರಿ ನಿಧಿಯೇ ನಾಯಕಿ ಅನ್ನೋದು ಬಹುತೇಕ ಕನ್ಫರ್ಮ್ ಆಗಿತ್ತು. ಆದ್ರೆ ಕೊನೆಗೆ ಆಗಿದ್ದೇ ಬೇರೆ. sudarani ಮಗಳ ಜಾಗದಲ್ಲಿ ಬೇರೆ ಹೀರೋಯಿನ್ ಬಂದಿದ್ರು. ಅಲ್ಲದೆ ಯುವರಾಜ್ ಕುಮಾರ್ ನಟನೆಯ ಯುವ ಸಿನಿಮಾದಲ್ಲೂ ನಿಧಿ ನಟಿಸೋ ಸಾಧ್ಯತೆ ಇದೆ ಅನ್ನೋ ಮಾತಿತ್ತು. ಆದ್ರೆ ಅದ್ಯಾವುದು ಸತ್ಯ ಆಗ್ಲಿಲ್ಲ ಬಿಡಿ. ಇನ್ನು ಹಿರಿಯ ನಟಿ sudarani ಸಿನಿಮಾ ಹಾಗೂ ಕಿರುತೆರೆ ಎರಡರಲ್ಲೂ ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಕೆಲವು ತಿಂಗಳ ಹಿಂದಷ್ಟೇ ತೆರೆ ಕಂಡಿರೋ ಯುವ ಸಿನಿಮಾದಲ್ಲೂ sudarani ನಟಿಸಿದ್ರು. ಹಾಗೆ ಜೀ ಕನ್ನಡದ ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲೂ ನಟಿಸ್ತಾ ಇದ್ದು ಕಿರುತೆರೆ ವೀಕ್ಷಕರ ಮೆಚ್ಚುಗೆ ಗಳಿಸಿದ್ದಾರೆ. ಹೀಗಿರುವಾಗ sudarani ಮಗಳ ಬಗ್ಗೆ ಚರ್ಚೆ ಶುರುವಾಗಿದೆ. ನೋಡೋಣ ಅದ್ಯಾವಾಗ ಒಂದೊಳ್ಳೆ ಕಾಲ ಬರುತ್ತೋ, ಯಾವ ಸಿನಿಮಾ ಮೂಲಕ ನಿಧಿ ಕನ್ನಡ ಪ್ರೇಕ್ಷಕರ ಮುಂದೆ ಬರ್ತಾರೋ ಗೊತ್ತಿಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.